ರಾತ್ರಿ ನೋಡಿ, ಇಂಥ ಯೂಟ್ಯೂಬರ್ನ ತಗೊಂಡು ಏನ್ ಮಾಡ್ತೀರಾ ನೀವು? ನನ್ನಂತ ಅನ್ಬೇಕು. ಓಕೆ, ಶುಭ ಮಧ್ಯಾಹ್ನ ಸ್ಟಾರ್ಟ್ ಆಗುತ್ತೆ. ಎಲ್ಲರೂ ಬಿಸಿಯಾಗಿ ಕಾಫಿ ಕುಡ್ಕೊಂಡು ಎಂಜಾಯ್ ಮಾಡಿ. ಬಾಯ್.
ಹೋಟೆಲಲ್ಲಿ ಫೇಮಸ್ ಥಾಲಿ ಅಂದರೆ ಇದೆ Wazwan.
This is Kashmiri kahwa tea. So ಇವಾಗ ಕಾವಾ ಕೊಟ್ಟಿದ್ದಾರೆ ಕುಡಿಯೋದಕ್ಕೆ, ತುಂಬ ಚಳಿ ಇದೆ ಅಂತ. ಚೆಕ್ ಇನ್ ಆಗ್ಬೇಕು ನಾವು ಇವಾಗ.
Hi friends, welcome back to my YouTube channel. So ನಿನ್ನೆ ನೀವು ನೋಡಿದ್ರಿ ಬ್ಯಾಂಗ್ಳೂರ್ ಟು ಶ್ರೀನಗರ್ ನಮ್ಮ ಜರ್ನಿ ಹೇಗಿತ್ತು ಅಂತ. ಆ್ಯಂಡ್ ಇವಾಗ ನಾನು ಫಸ್ಟ್ ನಾವು ಸ್ಟೇ ಆಗಿರುವಂಥ ರೂಮಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. It's almost 10 o'clock ಆಗಿದೆ, ನಾವು ರೆಡಿ ಆಗಿದ್ದೀವಿ. ಆ್ಯಂಡ್ ಡ್ರೈವರು ಅವರು 10 o'clock ಬರ್ತಾರೆ. ಇವತ್ತು ಫುಲ್ಲು ಕಂಪ್ಲೀಟ್ ಶ್ರೀನಗರ್ ರೌಂಡಿಂಗ್ಸ್ ಇರುತ್ತೆ. ಅಕ್ಕಪಕ್ಕ ಏನೆಲ್ಲ ಪ್ಲೇಸಸ್ ಇದೆ, ಸೊ ಅದನ್ನು ನೋಡ್ತೀವಿ. ಆ್ಯಂಡ್ ನಾನು ಈ ಥರ ರೆಡಿ ಆಗಿದ್ದೀನಿ. ಇನ್ನು ಜಾಕೆಟ್ ಕೂಡ ಹಾಕ್ಕೋಬೇಕು. ಇವಾಗ ಒಂದು ಹ್ಯಾಂಡ್ ಗ್ಲೌಸ್ ಹಾಕ್ಕೊಂಡಿದ್ದೀನಿ, ಒಂದು ಸ್ವಲ್ಪ ತೆಳ್ಳಗಿರುವಂಥದ್ದು. ಏನಾದ್ರು ತುಂಬ ಕೋಲ್ಡ್ ಆಯಿತು ಅಂದರೆ ಎಕ್ಸ್ಟ್ರಾ ಒಂದು ಪೇರ್ ಜಾಕೆಟನ್ನು ಕೂಡ, ಸಾರಿ, ಹ್ಯಾಂಡ್ ಗ್ಲೌಸನ್ನು ಕೂಡ ಕ್ಯಾರಿ ಮಾಡಿದ್ದೀನಿ. ಆ್ಯಂಡ್ ತುಂಬಾ ಚಳಿ ಇದೆ ಅಂದರೆ, ಎಷ್ಟು ಚಳಿ ಇದೆ ಅಂದರೆ, ಲೈಕ್ ನನಗೆ ಯಾವ ಥರ ಫೀಲ್ ಆಗ್ತಿದೆ ಅಂದರೆ ಫ್ರೀಝರಿಂದ ಹೊರಗೆ ಬಂದಂಗೆ, ಅಂದರೆ ಫ್ರೀಝರ್ ಒಳಗೆ ಹೋದಂಗೆ ಫೀಲ್ ಆಗ್ತಿದೆ. ಸೊ if ಏನಾದರೂ ನಾವು ಈಚೆ ಹೋದಾಗ ಆ ಥರ ಎಲ್ಲ ಆದಾಗ. ಆ್ಯಂಡ್ ನಿನ್ನೆ ಏರ್ಪೋರ್ಟಲ್ಲಿ ಕೂಡ ತುಂಬ ಸ್ನೋ ಇತ್ತು. ಅಲ್ಲಿ ಏರ್ಪೋರ್ಟಿಂದ ಈಚೆ ಬಂದ ತಕ್ಷಣ ನಂಗೆ ತುಂಬಾ ಕೋಲ್ಡ್ ಆಗೋಕ್ಕೆ ಸ್ಟಾರ್ಟ್ ಆಯಿತು. ಆ್ಯಂಡ್ ನಾನು ಆವಾಗ ಅನ್ಕೋತಾ ಇದ್ದೆ, ಆವಾಗ ನಾನು ಎಕ್ಸ್ಪೀರಿಯೆನ್ಸ್ ಮಾಡಿದ್ದು ಇಷ್ಟು ಕೋಲ್ಡ್ ಇರುತ್ತಾ ಇಲ್ಲಿ ಅಂತ ಅಂದ್ಬಿಟ್ಟು. ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಇಷ್ಟೊಂದು ಕೋಲ್ಡ್ ಇರುತ್ತೆ ಅಂತ. ಇನ್ನು ನಾವು ಈಚೆ ಹೋಗಬೇಕು ಇವತ್ತು. ಇವತ್ತು ಎಷ್ಟಿರುತ್ತೆ ಗೊತ್ತಿಲ್ಲ. ಆ್ಯಂಡ್ ಮೈನಸ್ ಎಷ್ಟು ರೀ, ಎಷ್ಟಿದೆ?
-1 ಇದೆ.
-1 ಇದೆ ಇವಾಗ ಅಂತ ಹೇಳ್ತಿದ್ದಾರೆ. ಸೊ ಅದಕ್ಕೋಸ್ಕರ ಫುಲ್ಲು ಪ್ಯಾಕ್ ಆಗಿದ್ದೀವಿ. ಆ್ಯಂಡ್ ಇನ್ನು ಜಾಕೆಟ್ ಕೂಡ ಹಾಕ್ಕೋಬೇಕು ನಾನು. ಜಾಕೆಟ್ ಎಲ್ಲ ಹಾಕ್ಕೊಂಡು ಒಳಗೆ ಹೊರಗೆ ಹೋಗಬೇಕು, ಇಲ್ಲ ಅಂದರೆ ಪಕ್ಕ ಫ್ರೀಸ್ ಆಗಿಬಿಡುತ್ತೆ. ಆ್ಯಂಡ್ ಸೇಫ್ಟಿ ಮೆಷರ್ಮೆಂಟ್ಗೆ ನಾವು ವಾಮೀಸನ್ನು ಕೂಡ ತೊಗೊಂಡಿದ್ದೀವಿ. ವಾಮಿ ಅಂತ ಏನು ಅಂದರೆ, ಅದು ನೀವೇನಾದರೂ ಕಾಶ್ಮೀರ್ ಅಥವಾ ಕೋಲ್ಡ್ ಪ್ಲೇಸ್ಗಳಿಗೆ ಏನಾದರೂ ಹೋಗಬೇಕು ಅಂತಂದರೆ ಇದು ಮಸ್ಟ್ ಆ್ಯಂಡ್ ನೀವು ತೊಗೊಂಡು ಹೋಗಲೇಬೇಕು ಅಂತ. Because travel ವಾಮಿಸ್ ಅಂತಲೇ ಇದೆ, ನೋಡ್ಬೋದು ನೀವು ವಾಮಿಸ್. ಸೊ ಇದನ್ನು ನೀವು ಕ್ಯಾರಿ ಮಾಡೋದ್ರಿಂದ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಯಾಕಂದರೆ ಕೋಲ್ಡ್ ಆದಾಗ ನೀವು ನಿಮ್ಮ ಜಾಕೆಟ್ಸ್ ಅಥವಾ ಅದನ್ನು ಶೇಕ್ ಮಾಡಿ ನೀವು ನಿಮ್ಮ ಜಾಕೆಟ್ಸ್ ಅಥವಾ ವೆಸ್ಟ್ ಅಲ್ಲಿ ಇಟ್ಕೊಳ್ಳೋದ್ರಿಂದ ನಿಮಗೆ ತುಂಬಾ ವಾರ್ಮ್ ಫೀಲ್ ಆಗುತ್ತೆ. ಸೊ ಅದಕ್ಕೋಸ್ಕರ ಇವಾಗ ನಾವು ಸದ್ಯಕ್ಕೆ ಎರಡು ತೊಗೊಂಡಿದ್ದೀವಿ. ಯಾಕಂದರೆ ತುಂಬ ಸ್ನೋ ಇರೋವಂಥ ಪ್ಲೇಸಸ್ ನಾವು ಇವತ್ತು ಹೋಗ್ತಾ ಇಲ್ಲ. ಸೊ ಆದ ಕಾರಣ ಎರಡೇ ಎರಡು ಕ್ಯಾರಿ ಮಾಡಿದ್ದೀವಿ. ನೀವೇನಾದರೂ ಈ ಥರ ಕೋಲ್ಡ್ ಪ್ಲೇಸ್ಗೆ ಏನಾದರೂ ಟ್ರಾವೆಲ್ ಮಾಡಬೇಕಂದ್ರೆ ಇದನ್ನು ಮಸ್ಟ್ ಆ್ಯಂಡ್ should carry ಮಾಡಿ ಅಂತ ಹೇಳ್ತೀನಿ. ಆ್ಯಂಡ್ ನಿನ್ನೆ ನೀವು ರೂಮ್ ಹೇಗಿದೆ ಅನ್ನೋದನ್ನು ನಾನು ನಿಮಗೆ ಪ್ರೀವಿಯಸ್ ವಿಡಿಯೋದಲ್ಲಿ ನಿಮಗೆ ತೋರಿಸಿದ್ದೀನಿ. ಆ್ಯಂಡ್ ಔಟ್ಸೈಡ್ ಹೇಗಿದೆ ನಾ ಕೂಡ ನಿಮಗೆ ತೋರಿಸ್ತೀನಿ. ಓಕೆ, ಸೊ ಈ ವಿಡಿಯೋನ ಸ್ಕಿಪ್ ಮಾಡ್ದಂಗೆ ಕೊನೆವರೆಗೂ ನೋಡಿ. ಶ್ರೀನಗರದಲ್ಲಿ ಯಾವ್ಯಾವ ಪ್ಲೇಸ್ ಇದೆ, ಹೇಗಿದೆ ಅಂತ ಕಂಪ್ಲೀಟ್ ವಿಡಿಯೋ ಇದರಲ್ಲಿ ನಾನು ನಿಮಗೆ ತಿಳಿಸ್ತಾ ಕೊಡ್ತೀನಿ.
ಸೊ ಇದಿಷ್ಟು. ಇವಾಗ ನಾವಿವಾಗ ರೆಡಿ ಆಗಿದ್ದೀವಿ, ಹೊರಡಬೇಕು. ಟಿಫನ್ ಆಯಿತು. ಓಕೆ, ಇಲ್ಲಿ ಟಿಫನ್ನು ಓಕೆ ಓಕೆ ಥರ ಇತ್ತು. ಸೊ ಅಡ್ಜಸ್ಟ್ ಮಾಡಿಕೊಂಡು ತಿಂದ್ವಿ. ಹೊರಗಡೆ ಬಂದಾಗ ನಾವು ಇದೇ ಬೇಕು ಅದೇ ಬೇಕು ಅಂತ ಹೇಳೋಕ್ಕಾಗಲ್ಲ. ಸೊ ಯಾವುದಿರುತ್ತೆ ಅದು ತಿನ್ಕೊಂಡು ಹೋಗ್ತಾ ಇರಬೇಕು. ಸೊ ಹೊರಗಡೆ ನನಗೆ ಇಲ್ಲಿನ ಇಂಟೀರಿಯರ್ಸ್ ನನಗೆ ತುಂಬ ಇಷ್ಟ ಆಯಿತು. ಲೈಕ್ ಅಂದರೆ ವುಡ್ಡಲ್ಲೇ ಮಾಡಿದ್ದಾರೆ ಕಂಪ್ಲೀಟ್. ಜಾಸ್ತಿ ವುಡ್ಡನ್ನು ಯೂಸ್ ಮಾಡಿದ್ದಾರೆ, ಯಾಕಂದರೆ ತುಂಬ ಇಲ್ಲಿ ಶೀತ ಜಾಸ್ತಿ ಇರೋದ್ರಿಂದ ಮತ್ತು ಸ್ನೋ ಆಗೋದ್ರಿಂದ ತುಂಬಾ ವುಡ್ಡನ್ನು ಯೂಸ್ ಮಾಡಿ ಮಾಡಿದ್ದಾರೆ. ನಂಗೆ ತುಂಬ ಖುಷಿ ಆಯಿತು. ಆ್ಯಂಡ್ ಯಾ, ಓಕೆ, ನಾನು ಆನ್ the way ಹೋಗ್ತಾ ನಾನು ನಿಮಗೆ ವಿಡಿಯೋ ಮಾಡಿ ನಮಗೆ ತೋರಿಸ್ತೀನಿ. ಸೊ ಕೊನೆವರೆಗೂ ನೋಡಿ, ಮಿಸ್ ಮಾಡ್ದಂಗೆ. ಸೊ ನನ್ನ ಹಸ್ಬೆಂಡ್ ಕೂಡ ರೆಡಿ ಆಗಿದ್ದಾರೆ. ಸೊ ಫಸ್ಟ್ ಟೈಮ್ ಇವರು ಇಷ್ಟೊಂದು ಗಡಗಡ ಅಂತ ನಡ್ಕೋದನ್ನ ನಾನು ನೋಡಿದ್ದು. ಯಾಕಂದರೆ ಅವ್ರಿಗೂ <laughs> ನೋಡಿದೆ.
ಗಡ ಗಡ ಅಂತೆಲ್ಲ ಏನು ನಡುಗ್ತಾ ಇಲ್ಲ, ಕೋಲ್ಡ್ ಇದೆ.
ಕೋಲ್ಡ್ ಇದೆ, ಸಿಕ್ಕಾಪಟ್ಟೆ ಕೋಲ್ಡ್ ಇದೆ. ಯೂಶಲಿ ಇವರು ಫ್ಯಾನ್ ಹಾಕೊಂಡೇ ಮಲ್ಕೋತಾ ಇದ್ರು. ಇವತ್ತು ಯಾವ ಫ್ಯಾನು ಬೇಡ, ಬೆಚ್ಚಗಿದ್ರೆ ಸಾಕು ಅಂತ ಹೇಳಿ 2-3 ಬೆಡ್ಶೀಟು, ಹಾಗೆ ನಮಗೆ ಬೆಡ್ಗೆ ಸ್ವಲ್ಪ ಹೀಟರ್ ಏನೋ ಪ್ರೊವೈಡ್ ಮಾಡಿದರು ಹೋಟೆಲಿಂದ. ಸೊ ಅದು ತುಂಬ ಹೆಲ್ಪ್ಫುಲ್ ಆಯಿತು ಆ್ಯಕ್ಚುಲಿ. ಎಲ್ಲರೂ ಫುಲ್ಲು ಪ್ಯಾಕಪ್ ಆಗಿಬಿಟ್ಟಿದ್ದಾರೆ. ಆ್ಯಂಡ್ ನಾನು ಕೂಡ ಫುಲ್ಲು ಪ್ಯಾಕಪ್ ಆಗಬೇಕು, ಇನ್ನು ಜಾಕೆಟ್ ಎಲ್ಲ ಬಾಕಿ ಇದೆ. ಆ್ಯಂಡ್ ಈಚೆ ಯಾವ ಥರ ಇದೆ ಇಂಟೀರಿಯರ್ಸ್ ಅಂತ ಅಂದ್ಬಿಟ್ಟು ತೋರಿಸ್ತೀನಿ. ಸೊ ಇದು ಈ ಥರ ಇದೆ ಇಂಟೀರಿಯರ್ಸು, ನೋಡ್ಬೋದು ನೀವು. ಎಲ್ಲ ವುಡನ್ ಸ್ಟೇರ್ ಕೇಸು. ಆ್ಯಂಡ್ ಇದು ಒಂದು ನಂಗೆ ತುಂಬಾ ಇಷ್ಟ ಆಯಿತು. This one ತುಂಬ ಚೆನ್ನಾಗಿದೆ. ಇದೊಂದು ಮಿರರ್ ಇಟ್ಟಿದ್ದಾರೆ. ಒಂದಿನ ಮೆಟ್ಲು ಹತ್ಕೊಂಡು ಹಿಂಗೆ ಮೆಟ್ಲು ಹತ್ಕೊಂಡು ಬಂದರೆ ಒಂದು ಮಿರರ್ ಇದೆ ಇಲ್ಲಿ, ತುಂಬ ಚೆನ್ನಾಗಿದೆ. ಔಟ್ಸೈಡ್ ಈ ಕಿಟಕಿಗಳೆಲ್ಲ ನಂಗೆ ತುಂಬ ಇಷ್ಟ ಆಯಿತು ಆ್ಯಂಡ್ ತುಂಬ ಚೆನ್ನಾಗಿದೆ. ಆ್ಯಂಡ್ ಇಲ್ಲಿ ನೀವೇನಾದರೂ if in case ಏನಾದರೂ ಪರ್ಚೇಸ್ ಮಾಡ್ತೀರಾ ಅಂತ ಅಂದರೆ ಸ್ಯಾಫ್ರಾನ್ ಇದೆ, ನಾವು ಪರ್ಚೇಸ್ ಮಾಡ್ಬೋದು. ಆಲ್ಮಂಡ್ ಇದೆ ಆ್ಯಂಡ್ ವಾಲ್ನಟ್ ಇದೆ. ಸೊ ಇದಿಷ್ಟು ಪರ್ಚೇಸ್ ಮಾಡೋದಕ್ಕೆ ಇಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ಇಂಟೀರಿಯರ್ಸ್ ಎಲ್ಲ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ಡೋರ್ಸ್ಗಳು ನೋಡ್ಬೋದು ನೀವು, ಡೋರ್ಸ್ಗಳು ಇಲ್ಲೆಲ್ಲ ಬೇರೆ ಬೇರೆ ರೂಮ್ಸ್ ಇದೆ. ಆ್ಯಂಡ್ ಇದು ಒಂದು ರೂಮ್ ಇದೆ, ಚೆನ್ನಾಗಿದೆ, ನಂಗೆ ತುಂಬ ಇಷ್ಟ ಆಯಿತು. ಸೊ ಮೇ ಬಿ ಇಲ್ಲಿನ ಹೋಟೆಲ್ಸ್ ಎಲ್ಲ ಈ ಥರನೇ ಮೇಂಟೈನ್ ಮಾಡ್ತಾ ಇರಬೇಕು. ಚೆನ್ನಾಗಿದೆ, I love it. So ಇಲ್ಲಿ ಒಂದು ಮಿರರ್ ಇದೆ, ತುಂಬ ಚೆನ್ನಾಗಿದೆ. ಈ ಒಂದು ಮಿರರ್ ಇಟ್ಟಿದ್ದಾರೆ.
So this is my outfit, guys. ಇದು ನನ್ನ ಔಟ್ಫಿಟ್ ಆಫ್ the day, ಈ ಥರ ಇದೆ. ಆ್ಯಂಡ್ ನಾವು ಇಲ್ಲೇ ಕೆಳಗಡೆ ನಮಗೆ ರೂಮ್ ಕೊಟ್ಟಿದ್ದಾರೆ, ಎರಡೇ ರೂಮ್ ಖಾಲಿ ಇದ್ದಿದ್ದು ಅಂತ. ಸೊ ಇವಾಗ ಈಚೆ ಹೋಗೋಣ, ಹೆಂಗಿದೆ ವೆದರು ಅಂತ ಹೇಳಿ ತೋರಿಸ್ತೀನಿ ನಾನು. ಏನಿದು ತೆಗಿಯೋಕ್ಕೆ ಆಗ್ತಾಯಿಲ್ಲ, ಲಾಕ್ ಮಾಡಿಬಿಟ್ಟಿದ್ದಾರೆ. ಗಾಡ್, ಏನು ಲಾಕ್ ಏನೋ ತೆಗಿಯೋಕ್ಕೆ ಬರ್ತಿಲ್ಲ. ಸೊ ನಮ್ಮ ಯಜಮಾನ್ರು ಬಂದು ಲಾಕ್ ತೆಗೆದುಕೊಟ್ರು. ಸೊ ಇದು ಮೇನ್ ಎಂಟ್ರೆನ್ಸು. ಓ ಗಾಡ್, ತುಂಬಾ ಚಳಿ ಇದೆ ಗೈಸ್. ನೋಡಿ, ಇಲ್ಲೆಲ್ಲ ಮಂಜು ಎಷ್ಟು ಬಿದ್ದಿದೆ ಅಂತ ನಿಮ್ಗೆ ತೋರಿಸ್ತೀನಿ. ಇದೆಲ್ಲ ಮಂಜೆ, ಎಷ್ಟು ಮಂಜು ನೋಡಿ. ಅವರು ಅವಾಗವಾಗ ಕ್ಲೀನ್ ಮಾಡ್ತಾರೆ ಇರಬೇಕು. So this is the hotel. ಒಂಥರ ಚೆನ್ನಾಗಿದೆ ಬಿಲ್ಡಿಂಗ್ ಒಂಥರ ಚೆನ್ನಾಗಿದೆ. ಆ ಬಿಲ್ಡಿಂಗ್ ಒಂಥರ ಚೆನ್ನಾಗಿದೆ. ಗೈಸ್, ಇವಾಗ ಶ್ರೀನಗರ್ ಗಾರ್ಡನ್ ನೋಡಕ್ ಹೋಗ್ತಾ ಇದೀವಿ.
ಐಶ್, ಇದಕ್ಕೆ ಬಾ.
ಸೋನ್ಮಾರ್ಗ್ ಇವತ್ತು ಹೋಗ್ತಾ ಇಲ್ಲ, ಯಾಕಂದ್ರೆ ನಾಳೆ ನಾವು ಗುಲ್ಮರ್ಗ್ ಹೋಗೋದ್ರಿಂದ ಇವತ್ತು ಶ್ರೀನಗರ್ಗೆ ಹೋಗ್ತಾ ಇಲ್ಲ.
ಸೋನ್ಮಾರ್ಗ್ ಕ್ಯಾನ್ಸಲ್ ಮಾಡಿದ್ದೀವಿ,
ಸೋನ್ಮಾರ್ಗ್
ನಾಡಿದ್ದು ಹೋಗೋದು ಸೋನ್ಮಾರ್ಗ್. ಓಕೆ,
ನೀನೇ ಮಾತಾಡು.
ನಾಡಿದ್ದ ಕರೆಕ್ಟ್, ನಾಲ್ಕನೇ ದಿನ
ನೋ ವರೀಸ್.
ಹಾ
ಸೋನ್ಮಾರ್ಗ್.
ಸೋನ್ಮಾರ್ಗ್ ಇದೆ. ಇವತ್ತು ಸೋನ್ಮಾರ್ಗ್ ಹೋದ್ರೆ ಆ ಚಳಿ ತಾಳ್ಕೊಕ್ಕಾಗಲ್ಲ ಅಂದ್ಬಿಟ್ಟು ನಾವು ಗುಲ್ಮಾರ್ಗ್ಗೆ ಪ್ಲ್ಯಾನ್ ಮಾಡಿದ್ದೀವಿ ನಾಡಿದ್ದು.
ಹಾ ಹಾ ಹೌದು,
ಗುಲ್ಮರ್ಗ್ ಅಲ್ಲ, ನಾಳೆಗೆ.
ಸೊ ನಾಳೆಗೆ. ಓಕೆ, ಸೊ ಇವತ್ತು ಫುಲ್ ಶ್ರೀನಗರ್ ಪ್ಲ್ಯಾನ್ ಮಾಡಿದ್ದೀವಿ,
ನಾಳೆ.
ಬ್ರೋ ಹಿಂಗ್ ತಿರ್ಗ್ಸು ಬ್ರೋ, ಏನ್ ಬ್ರೋ
ಶ್ರೀನಗರ್ ಅಡ್ಡಾಡ್ತೀವಿ.
ಏ, ನಿನ್
ಕ್ಯಾಮ್ರಾಮನ್ ನೀನು?
ಸೊ
ಬ್ರೋ ಹಿಂಗ್ ತಿರ್ಗ್ಸು ಬ್ರೋ, ಹಿಂಗ್ ಫೋನ್ ಸ್ವಲ್ಪ ಹಿಂಗೆ ಹಿಂಗೆ ಹಿಂಗೆ
ಹೆಂಡ್ತಿನೇ ಬರ್ತಾ ಇಲ್ಲ.
ಶ್ರೀನಗರ್ನೆಲ್ಲ ಚೆನ್ನಾಗಿ ನೋಡಿ.
ಹಿಂಗೆ. ನಾನ್ ಬರ್ತಾ ಇಲ್ಲ.
ಇಲ್ಲೊಬ್ರು ಇದ್ದಾರೆ.
ಇವರು ಓಕೆ, ಇವ್ರು ನಮ್ಮ ಕರ್ಕೊಂಡು ಹೋಗುವ ಸಾರಥಿ.
ಎಲ್ಲರೂ ಹೋಗ್ತಾ ಇದೀವಿ ಗೈಸ್ ನಾವೆಲ್ಲರೂ.
ಓಕೆ, ಡನ್.
ಬಿಸ್ಮಿಲ್ಲಾ.
ಬಿಸ್ಮಿಲ್ಲಾ ಅಲ್ಲ. ಸೊ आपका शुभ नाम बता दीजिए.
Manzoor Ahmad Wani.
Yes, चलो, bye bye guys, see you soon.
record ಆಯ್ತಾಯ್ತಾ bro? ಇದು ಅಂತ ಬ್ರೋ, ಈ ಕಡೆ ಈ ಕಡೆ ಹಿಂಗೆ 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 ಹಿಂಗೆ.
ಹಿಂಗೆ ಈ ಕಡೆ.
ಹಾ,
ಓಕೆ ಗೈಸ್, ಶುಭರಾತ್ರಿ.
ಶುಭರಾತ್ರಿ.
ಶುಭರಾತ್ರಿನಾ?
ನೋಡಿ, ಇಂಥ ಯೂಟ್ಯೂಬರ್ನ ತಗೊಂಡು ಏನು ಮಾಡ್ತೀರಾ ನೀವು? ನನ್ನಂತ ಬೇಕು. ಓಕೆ, ಶುಭ ಮಧ್ಯಾಹ್ನ ಸ್ಟಾರ್ಟ್ ಆಗುತ್ತೆ. ಎಲ್ಲರೂ ಬಿಸಿಯಾಗಿ ಕಾಫಿ ಕುಡ್ಕೊಂಡು ಎಂಜಾಯ್ ಮಾಡಿ. ಬಾಯ್.
ಇದೆಲ್ಲ ಶ್ರೀನಗರ್ ಸ್ಟ್ರೀಟ್ಸು. ನನಗೆ ಒಂಥರ ಪಾಕಿಸ್ತಾನ್, ಅಫ್ಘಾನಿಸ್ತಾನ್ ಎಲ್ಲೋ ಬಂದ್ಬಿಟ್ಟಿದ್ದೀನಿ ಅನ್ನೋ ಥರ ಅನಿಸ್ತಾ ಇತ್ತು. ಯಾಕಂದರೆ ಆ ಬಿಲ್ಡಿಂಗ್ಸ್ಗಳು ನೋಡ್ಬೋದು ನೀವೆಲ್ಲೂ ಕಲರ್ಫುಲ್ ಬಿಲ್ಡಿಂಗ್ಸ್ಗಳೇ ನೋಡೋಕ್ಕಾಗಲ್ಲ, ಯಾಕಂದರೆ ಅಲ್ಲೆಲ್ಲ ವುಡ್ಡಿಂದ ಮಾಡಿರ್ತಾರೆ ಮನೆಗಳನ್ನು. ಸೊ ಅದೇ ನಿಮಗೆ ಕಾಣಸಿಗುತ್ತೆ. ಹಾಗೆಯೇ ನನಗೆ ಸ್ಟ್ರೀಟ್ಸ್ ಎಲ್ಲ ಸ್ವಲ್ಪ ತುಂಬ ಚೆನ್ನಾಗಿ ಅನಿಸ್ತಾ ಇತ್ತು. ಎಷ್ಟೊಂದು ಜನ ಫ್ರೂಟ್ಸ್ ಎಲ್ಲ ಮಾರ್ತಿದ್ರು ಆ್ಯಂಡ್ ಹೈಲಿ ಸ್ವಲ್ಪ ಎಕ್ಸ್ಪೆನ್ಸಿವ್ ಇರುತ್ತೆ ಟೂರಿಸ್ಟ್ಗಳಿಗೆ ಅಂತ ಎಲ್ಲ ಜಾಸ್ತಿನೇ ಹೇಳ್ತಾರೆ. ಹಾಗೆ ನೀವೇನು ಬಿಸಿಲು ನೋಡ್ತಾ ಇದ್ದೀರಾ, ಅಷ್ಟೇ ಚಳಿ ಕೂಡ ಇರುತ್ತೆ ಅಲ್ಲಿ.
ಸ್ನೋ ಬಿದ್ದೈತೆ ನೋಡಲ್ಲ ಎಲ್ಲ ಮೇಲೆಲ್ಲ.
ಎಲ್ಲರೂ ಉಲನ್ ಥರದ್ದೇನೆ ಡ್ರೆಸ್ಗಳನ್ನ ಹಾಕೊಂಡು ಓಡಾಡ್ತಾ ಇರ್ತಾರೆ. ನನಗಂತೂ ಅಲ್ಲಿ ಹೇಗಿರ್ತಾರೆ ಜನ ಅನ್ಸೋಕ್ಕೆ ಸ್ಟಾರ್ಟ್ ಆಯಿತು. ಹಾಗೆಯೇ ಇದು ದಾಲ್ ಲೇಕ್. ಇದು 12-20 ಕಿಲೋಮೀಟರ್ಸ್ ಅಷ್ಟು ಉದ್ದ ಇದೆ ಅಂತ ಈ ಲೇಕು. ನನಗಂತೂ ಶಾಕೇ ಆಯಿತು ಕೇಳಿ, ಯಾಕಂದರೆ ಹೋಗ್ತಾ ಇದ್ದರೆ ದಾಲ್ ಲೇಕ್ ಅಷ್ಟು ಉದ್ದವರೆಗೂ ದಾಲ್ ಲೇಕೆ ಕಾಣುತ್ತೆ ನಿಮಗೆ. ಇದು ನನಗೆ ನಾನು ನೋಡಿದಂಥ ಲಾರ್ಜೆಸ್ಟ್ ಆ್ಯಂಡ್ ಲೇಕ್ ಅಂತಲೇ ಹೇಳ್ಬೋದು. ಟೂರಿಸ್ಟ್ಗಳು ತುಂಬ ಎಂಜಾಯ್ ಮಾಡ್ತಾರೆ ದಾಲ್ ಲೇಕಲ್ಲಿ. ಹಾಗೆಯೇ ರೀಸೆಂಟಾಗಿ ನೀವೆಲ್ಲ ಪೋಸ್ಟ್ಗಳು ನೋಡ್ತಾ ಇರ್ಬೋದು, ದಾಲ್ ಲೇಕ್ ಫ್ರೀಸ್ ಆಗಿರೋದು. ಸೊ ಇವಾಗ ಅಷ್ಟೇನು ಫ್ರೀಸ್ ಆಗಿರಲಿಲ್ಲ. 2-3 ಡೇಸ್ ಬ್ಯಾಕೆ ಸ್ನೋಫಾಲ್ ಆಗಿರೋದ್ರಿಂದ ಇವಾಗ ಆಲ್ಮೋಸ್ಟ್ ಒಂದು ಟೆಂಪ್ರೇಚರ್ಗೆ ಸೆಟ್ ಆಗಿದೆ ಇವಾಗ.
ಪೂರಾ ದಾಲ್ ಲೇಕ್ ಇದು. ಅಲ್ಲೆಲ್ಲ ಬೋಟ್ ಹೌಸ್ ಇದೆ. ಸುತ್ತ ಒಂದಷ್ಟು ಕಿಲೋಮೀಟರ್ಸು ನೀವು ನೋಡ್ಬೋದು, ಅಷ್ಟು ಉದ್ದ ದಾಲ್ ಲೇಕ್ ಇರೋದು. ಆ್ಯಂಡ್ ಇಲ್ಲಿರೋದೆಲ್ಲ ಬೋಟ್ ಹೌಸ್ಗಳು, ಹಾಗೆ ಬೋಟಿಂಗ್ ಕೂಡ ಕರ್ಕೊಂಡು ಹೋಗ್ತಾರೆ. ಆ್ಯಂಡ್ ಇಲ್ಲಿ ಕಪಲ್ಸ್ ಫೋಟೋಶೂಟ್ ನಡೀತಾ ಇದೆ. ಆ್ಯಂಡ್ ಬಿಸಿಲಿದೆ, ಆದ್ರೂ ತುಂಬ ಕೋಲ್ಡ್ ಆಗ್ತಿದೆ. ನೀವು ನೋಡ್ಬೋದು, ಬಾಯಲ್ಲೆಲ್ಲ ಹೊಗೆ ಬರ್ತಾ ಇದೆ. ಚೆನ್ನಾಗಿದೆ.
ನಾವೀಗ ಮೌಂಟೇನ್ ಮೇಲೆ ಹೋಗ್ತಾ ಇದ್ದೀವಿ, ಟೆಂಪಲ್ ಇದೆ ಅಂತ ಹೇಳಿದ್ದಾರೆ. ಸೊ ಈ ಒಂದು ಮೌಂಟೇನ್ ಮೇಲೆ ಹೋಗ್ತಾ ಇರೋದು ಹೆಂಗಿದೆ ಅಂತ ಅಂದರೆ, ಈ ನಂದಿ ಹಿಲ್ಸ್ ನಾವು ಹೇಗೆ ಹೋಗ್ತೀವಿ, ಕರ್ವ್ಸ್ ಎಲ್ಲ ಹೆಂಗಿರುತ್ತೆ ಹಾಗೆ ಇರುತ್ತೆ. ಸೊ ಮೇಲೆ ಹೋದ್ಮೇಲೆ ನಿಮಗೆ ಟಾಪ್ ವ್ಯೂ ಹೇಗಿರುತ್ತೆ ಅನ್ನೋದನ್ನು ನಾನು ನಿಮ್ಗೆ ತೋರಿಸ್ತೀನಿ. ಯಾಕಂದರೆ ಪೂರಾ ದಾಲ್ ಲೇಕ್ ಕಾಣುತ್ತೆ, ತುಂಬ ಚೆನ್ನಾಗಿದೆ. ಆ್ಯಂಡ್ ಅಲ್ಲಿ ಸ್ನೋ ಬಿದ್ದಿರೋದು ನೋಡಿ ನಂಗೆ ತುಂಬಾ ಖುಷಿ ಆಗ್ತಾಯಿತ್ತು. ಆ್ಯಂಡ್ ಮೇಲೆಲ್ಲ ಎಷ್ಟು ಸ್ನೋ ಇರ್ಬೋದು ಅಂತ ಹೇಳಿ ನಾನು ಇವಾಗ ತಾನೇ ರಿಯಲ್ ಆಗಿ ವಿಟ್ನೆಸ್ ಮಾಡ್ತಾ ಇದ್ದೀನಿ ಸ್ನೋ.
ಗೈಸ್, ನಾವಿವಾಗ ಮೌಂಟೇನ್ ಮೇಲಿರುವಂಥ ಟೆಂಪಲಿಗೆ ಬಂದಿದ್ದೀವಿ. ಸುತ್ತ ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಆ್ಯಂಡ್ ಇಲ್ಲೆಲ್ಲ ಸ್ನೋ ಫಾಲ್ ಆಗಿದೆ, ಒಂಥರ ಚೆನ್ನಾಗಿದೆ. ಬಿಸಿಲು ಇದೆ ಕೆಳಗಡೆ, ಅವರೆಲ್ಲ ಮುಂದೆ ಹೋಗ್ತಾ ಇದ್ದಾರೆ. ನೋಡಿ ಗೈಸ್, ಈ ಥರ ಇದೆ. ಶಂಕರಾಚಾರ್ಯ ಟೆಂಪಲ್ ಇದೆ ಮೇಲೆ ಅಂತ ಹೇಳಿದ್ರು. ಸೊ ಅದಕ್ಕೋಸ್ಕರ ಇದು ಮೌಂಟೇನ್ ಮೇಲಿರುವಂಥದ್ದು. ಎಲ್ಲ ಸ್ನೋಫಾಲ್ ಆಗಿದೆ, ನಿನ್ನೆ ಮೊನ್ನೆ ಎಲ್ಲ ಸ್ನೋಫಾಲ್ ಆಗಿದೆ. ಇಷ್ಟು ಮೆಟ್ಲಿದೆ, ಇಷ್ಟು ಮೆಟ್ಲನ್ನ ಹತ್ಕೊಂಡು ನಾವು ಟೆಂಪಲ್ ಹೋಗಬೇಕು.
ಈ ಚಳಿಗೆ ನಂಗೆ ಉಸಿರಾಡೋಕ್ಕೂ ಆಗ್ತಾಯಿಲ್ಲ ಆ್ಯಂಡ್ ಹತ್ತಕ್ಕೂ ಆಗ್ತಾಯಿಲ್ಲ, ಸಖತ್ ಕಷ್ಟ ಆಗ್ತಿದೆ. ಆ್ಯಂಡ್ ಎಲ್ಲರೂ ಹತ್ಕೊಂಡು ಹತ್ಕೊಂಡು ಹೋಗ್ತಾ ಇದ್ದಾರೆ. ಮೇಲೆ ಕಾಣ್ತಿದೆಯಲ್ಲ ಅದೇ ಶಂಕರಾಚಾರ್ಯ ಟೆಂಪಲ್. ಆ್ಯಂಡ್ ತುಂಬ ಚೆನ್ನಾಗಿದೆ ಕೂಡ. ಆ್ಯಂಡ್ ನಿಮಗೆ ಟಾಪ್ ವ್ಯೂ ತೋರಿಸ್ತೀನಿ ಅಂತ ಹೇಳಿದ್ದೆ, ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಕಾಣ್ತಿದೆ. ಫುಲ್ ಶ್ರೀನಗರ್ ಕಾಣ್ತಿದೆ. ಆ್ಯಂಡ್ ದಾಲ್ ಲೇಕಲ್ಲಿ ಏನೇನು ಕಾಣ್ತಿದೆ ಅದಷ್ಟು ದಾಲ್ ಲೇಕ್.
ಇದೇ ಆ ಟೆಂಪಲ್, ಶಂಕರಾಚಾರ್ಯ ಟೆಂಪಲ್.
ಇದು ಟೆಂಪಲ್ನ ಫ್ರಂಟ್ ವ್ಯೂ, ತುಂಬ ಚೆನ್ನಾಗಿದೆ. ಒಳಗಡೆ ಎಲ್ಲ ವಿಡಿಯೋ ಮಾಡೋ ಹಾಗಿಲ್ಲ, ಸೊ ಅದಕ್ಕೋಸ್ಕರ ನಾನು ಮಾಡಿಲ್ಲ. ಆ್ಯಂಡ್ ಇದು ಔಟರ್ ವ್ಯೂ ನೀವೇನು ನೋಡ್ತಾ ಇದ್ದೀರಾ.
ಇದು ಶಂಕರಾಚಾರ್ಯ ದೇವಸ್ಥಾನಕ್ಕೆ ಹೋಗುವಂಥ ರೋಡ್ ಇದು. ಮೇಲೆ ಶಂಕರಾಚಾರ್ಯದ್ದು ಟೆಂಪಲ್ ಇದೆ. ನೋಡಿ ಗೈಸ್, ಎಷ್ಟು ಸ್ನೋ ಬಿದ್ದಿದೆ.
ಅದು ಯಾಕೋ ನಿನ್ ಜಾಕೆಟ್ ಮೇಲೆ.
ಗೈಸ್, ಇವಾಗ ಊಟ ಮಾಡಕ್ ಹೋಗ್ತಾ ಇದ್ವಿ. ಊಟ ಮಾಡ್ಕೊಂಡು 4 ಓ ಕ್ಲಾಕ್ಗೆ ದಾಲ್ ಲೇಕ್ ಹೋಗ್ತಾ ಇದೀವಿ.
क्या खाना है? कश्मीरी वाजवान। क्या खाना है?
ಕಾಶ್ಮೀರಿ ವಾಜ್ವಾನ್.
वाजवान बहुत फेमस है।
ಯಾ, ಕಾಶ್ಮೀರಿ ವಾಜ್ವಾನ್ ನಾವು ತಿನ್ನಕ್ ಹೋಗ್ತಾ ಇದೀವಿ. ಅದು ಇಲ್ಲಿ ಫೇಮಸ್ ಫೇಮಸ್.
ಹಾ, ಕ್ಯಾರೆಟ್ ಹಲ್ವಾ, ಗುಲಾಬ್ ಜಾಮೂನ್ ಮತ್ತೆ ಬಿಸಿ ಬಿಸಿ ಜಿಲೇಬಿ.
ಇವರು pure vegetarian.
Pure veg.
Couples. ನಾವು ನಾನ್ ವೆಜಿಟೇರಿಯನ್.
मैं नॉन वेज।
ಇದು ಶ್ರೀನಗರ್ಗೆ ಬಂದೆ ದಾವತ್ ವಾಜ್ವಾನ್ ಫೇಮಸ್ ಹೋಟೆಲ್ ಇದು. ಸೊ ಇಲ್ಲಿಗೆ ಬಂದಿದ್ದೀವಿ. ಆ್ಯಂಡ್ ಆಪೋಸಿಟ್ ವ್ಯೂ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಫುಲ್ಲು ಮೌಂಟೇನ್ಸ್ ಫುಲ್ಲು ಐಸ್ ಇದೆ.
ಸ್ನೋ.
ಸ್ನೋ ಇದೆ. ವಾಜ್ವಾನ್ ಖಾನ.
इसको जैकेट निकालो, जैकेट, क्योंकि बीमार हो जाएगी ये।
हाँ, ये बीमार हो जाएगी। इसको बोलो कपड़े वपड़े पहनो। अपर से मैं
ಇಲ್ಲಿ ನೋಡಿ ಎಲ್ಲ. ವಾಜ್ವಾನ್ ಈ ತರ ಕುತ್ಕೊಂಡು ತಿನ್ನೋ ತರ ಮಾಡಿದ್ದಾರೆ. ಇದು ಕಾಶ್ಮೀರಿ ಸ್ಪೆಷಲ್ ಇದು.
ಬೈಟು they ದೋ ಭಯ್ಯ.
ವಾಜ್ವಾ ತಾಲಿ ಇವಾಗ ಬಂದಿದೆ. ನಾನ್ ವೆಜ್ ತಾಲಿ ಇದು.
हमको थोड़ा नींबू प्याज चाहिए।
ಏನೋ ಕೊಟ್ಟಿದ್ದಾರೆ.
साइड में।
ಹೋಟೆಲಲ್ಲಿ ಫೇಮಸ್ ತಾಲಿ ಅಂದ್ರೆ ಇದೆ ವಾಜ್ವಾ ತಾಲಿ.
सब खत्म हुआ तो पानी है।
ನಾನ್ ವೆಜ್.
तुरंत दीजिए साहब।
अरे हो भैया, गरम तो डालना चाहिए पानी थोड़ा।
क्यों बोला? इसको बोलते हैं ताशनारी।
ತಶ್ನಾರಿ.
ताशनारी।
इसको बोलते हैं ತಶ್ನಾರಿ. ಸೊ ಗೈಸ್, ತುಂಬ ಚಳಿ ಇದೆ. ಹಿಂದೆ ವ್ಯೂ ಅಂತೂ ಸಖತ್ತಾಗಿತ್ತು. ಒಂದಷ್ಟು ಫೋಟೋಸ್, ವೀಡಿಯೋಸ್ ಎಲ್ಲ ತೊಗೊಂಡ್ವಿ. ಇವಾಗ ಅವರಿಬ್ಬರು ವೀಡಿಯೋಸ್ ತೊಗೊತಾ ಇದ್ದಾರೆ. ಆ್ಯಂಡ್ ಬಿಸಿಲಿದೆ, ಬಟ್ ಆದರೂ ಚಳಿ ಆಗ್ತಾ ಇದೆ. ಆ್ಯಂಡ್ ಒಂದೆಲ್ಲ ಚೆನ್ನಾಗಿದೆ. ಆ್ಯಂಡ್ ದಾಲ್ ಲೇಕ್ ಹೋಗಬೇಕು. ದಾಲ್ ಲೇಕಲ್ಲಿ ಬೋಟಿಂಗ್ ಹೋಗ್ತೀವಿ ನಾವು. ಅದನ್ನು ಕೂಡ ವಿಡಿಯೋ ಮಾಡ್ತೀನಿ. ದಾಲ್ ಲೇಕು ಗೈಸ್ ನೋಡ್ಬೋದು, ವ್ಯೂ ಎಷ್ಟು ಚೆನ್ನಾಗಿದೆ ನೋಡಿ.
ನೋಡಿ ಗೈಸ್, ಕುದುರೆಗೂ ಪಾಪ ಡ್ರೆಸ್ ಹಾಕ್ಬಿಟ್ಟು ಕರ್ಕೊಂಡು ಹೋಗ್ತಾ ಇದ್ದಾರೆ. ಈ ವೆದರ್ಗೆ ಕುದುರೆಗೂ ಚಳಿ ಆಗಬಾರ್ದು ಅಂತ. ಬಿಸಿಲಿದೆ, ಆದ್ರೂ ಚಳಿ ಚಳಿ ಚಳಿ. ಇಲ್ಲಿ ಸೆಂಟ್, ಸ್ಯಾಫ್ರನ್, ರೋಸ್, ಕಾವಾ.
ಕಾವಾ ಅಂತ ಟೇಸ್ಟ್ ಮಾಡಿ ನೋಡಿ.
आप पियो सर।
ಇದು ಕಾವಾ.
ಮಾಡು.
नॉर्मल होता है।
ಸ್ವೀಟ್ ಸ್ವೀಟ್, ತುಂಬ ಚೆನ್ನಾಗಿದೆ ಕಾವಾ. This is special in Kashmir. ಎಲ್ಲ ಟೇಸ್ಟಿಂಗ್ ಕೊಡ್ತಾ ಇದ್ದಾರೆ.
ಚೆನ್ನಾಗಿದೆ.
ಪ್ಯೂರ್ ಸ್ಯಾಫ್ರಾನ್ ಇದು.
अंदर होता है काजू, बादाम, अखरोट, ऊपर से लगा था वो चॉकलेटी वाला फ्लेवर।
ಎರಡು ಬಾಟ್ಲು ಗುಲ್ಕನ್ ತಗೋತಾ ಇದ್ದೀವಿ. ಹಾಗೆಯೇ ರೋಸ್ ಆ್ಯಂಡ್ ಇದು ಬೇಡ. ಆ್ಯಂಡ್ ಬ್ಲೂಬೆರಿ ಅಂತೂ ಸಖತ್ತಾಗಿದೆ. ಎಲ್ಲ ತಗೊತಾ ಇದ್ದೀವಿ.
ದಾಲ್ ಲೇಕ್ ಬಗ್ಗೆ ಎಷ್ಟು ಹೇಳೋದು, ಹೇಳಿದ್ರೆ ಮುಗಿಯೋದೇ ಇಲ್ಲ, ಅಷ್ಟು ಚೆನ್ನಾಗಿದೆ ನೋಡೋದಕ್ಕೆ. ಹಾಗೆ ಅದ್ರ ಪಕ್ಕ ಒಂದು ಮುಘಲ್ ಗಾರ್ಡನ್ ಅಂತ ಕೂಡ ಇದೆ. ಏನು ಮೌಂಟೇನ್ಸ್ ಕೆಳಗಡೆ ಒಂದು ಚಿಕ್ಕ ಗಾರ್ಡನ್ ಕಾಣ್ತಿದೆ ನಿಮಗೆ, ಅದು ಮುಘಲ್ ಗಾರ್ಡನ್. ಅದರಲ್ಲಿ ಏನೂ ಇಲ್ಲ, ಸೊ ಸುಮ್ಮನೆ ಗಾರ್ಡನ್ ಅಂತ ಹೇಳ್ತಾರೆ. ಅದು ಒಳಗಡೆ ಹೋದರೆ ಏನೂ ಇರೋದಿಲ್ಲ. ಹಾಗೆ 30 ರುಪೀಸ್ ನಿಮಗೆ ಟಿಕೆಟ್ ಕೂಡ ಚಾರ್ಜ್ ಮಾಡ್ತಾರೆ. ನಾವಿವಾಗ ಶಿಕಾರ ರೈಡ್ಗೆ ಹೋಗ್ತಾ ಇದ್ದೀವಿ. ಇದು ನಮ್ಮ ಪ್ಯಾಕೇಜಲ್ಲಿ ಅವರು ಕಾಂಪ್ಲಿಮೆಂಟ್ರಿ ಆಗಿ ಕೊಟ್ಟಿರೋವಂಥದ್ದು. 1 ಅವರ್ ಶಿಕಾರ ರೈಡ್ ಇರುತ್ತೆ. ಸೊ ಈ ಒಂದು ಬೋಟಲ್ಲಿ ಅವರು ಕರ್ಕೊಂಡು ಹೋಗ್ತಾರೆ 1 ಅವರ್. ಈ ದಾಲ್ ಲೇಕಲ್ಲಿ ಸುಮಾರು ಘಾಟ್ಗಳು ಬರ್ತವೆ. ಘಾಟ್ ನಂಬರ್ಸ್ಗಳನ್ನ ಮೆನ್ಷನ್ ಮಾಡ್ತಾರೆ. ನಾವು ಘಾಟ್ ನಂಬರ್ 5ಅಲ್ಲಿ ನಮಗೆ ಕಾಂಪ್ಲಿಮೆಂಟ್ರಿ ಆಗಿ ಶಿಕಾರ ರೈಡ್ ಇತ್ತು. ಹಾಗೆ ನೀವು ನೋಡ್ತಾ ಇರ್ಬೋದು, ಅಕ್ಕಪಕ್ಕ ಬೋಟ್ಗಳಲ್ಲಿ ಬರ್ತಾರೆ. ಟೀ ಕಾಫಿ ಆಗಿರ್ಬೋದು, ಫ್ರೂಟ್ಸ್ ಎಲ್ಲ ಮಾರ್ಕೊಂಡೆಲ್ಲ ಬರ್ತಾರೆ. ಹಾಗೆ ಏನಾದರೂ ಜ್ಯುವೆಲ್ಸ್ ಎಲ್ಲ ಮಾರ್ಕೊಂಬರ್ತಾರೆ. ಆರ್ಟಿಫಿಷಿಯಲ್ ಜ್ಯುವೆಲ್ಸ್ ಆಗಿರ್ಬೋದು, ಅದು ಇದು ಎಲ್ಲ ಮಾರ್ಕೊಂಡು ಬರ್ತಾನೆ ಇರ್ತಾರೆ. ಯಾಕಂದರೆ ಟೂರಿಸ್ಟ್ಗಳು ಶಿಕಾರ ರೈಡಲ್ಲಿರಬೇಕಾದ್ರೆ ಅವರು ವ್ಯಾಪಾರ ಆಗತ್ತೆ ಅಂತ ಹೇಳಿ ಬರ್ತಾರೆ. ಆ್ಯಂಡ್ ಸುತ್ತಮುತ್ತ ಇರುವಂಥ ಬೋಟ್ಸ್ಗಳೇನು ನಿಲ್ಸಿದ್ದಾರೆ ಸೈಡಲ್ಲಿ, ಅದೆಲ್ಲ ಬೋಟ್ ಹೌಸ್ಗಳು. ಈವ್ನಿಂಗಲ್ಲಿ ಬೋಟ್ ರೈಡ್ ಹೋಗಿದ್ದು ತುಂಬಾ ಚೆನ್ನಾಗಿತ್ತು. ಆ ವ್ಯೂ ಎಲ್ಲ ನೋಡಿಕೊಂಡು ತುಂಬ ಎಂಜಾಯ್ ಮಾಡ್ತಿದ್ವಿ ನಾವಂತೂ. ನಾವು ಕೂತಿದ್ದಂಥ ಬೋಟಲ್ಲಿ ಯಾರಾದರೂ ಒಬ್ಬರೆದ್ರೆ ಅಲ್ಲಾಡೋಕ್ಕೆ ಸ್ಟಾರ್ಟ್ ಆಗ್ತಾಯಿತ್ತು. ನನಗೆ ಭಯ ಆಗ್ತಾಯಿತ್ತು, ಎಲ್ಲಿ ಬಿದೋಗ್ಬಿಡ್ತೀನಿ ನೀರಿಗೆ ಅಂತ. ಯಾಕಂದರೆ ನೀರು ಅಷ್ಟೊಂದು ಕೋಲ್ಡ್ ಇರುತ್ತೆ. ದಯವಿಟ್ಟು ಯಾರು ಎದ್ದೇಳಬೇಡಿ ಅಂತ ಹೇಳಿಬಿಟ್ಟು ನಾನು ಕೇಳ್ತಾ ಇದ್ದೆ. ಯಾರನ್ನೂ ಎದ್ದೇಳೋಕ್ಕೆ ಬಿಟ್ಟಿಲ್ಲ ಆ್ಯಕ್ಚುಲಿ. ಆ್ಯಂಡ್ ಆದರೂ ಸ್ವಲ್ಪ ಸ್ವಲ್ಪ ಬ್ಯಾಲೆನ್ಸ್ ಮಾಡಿಕೊಂಡು ನಾವು ಕುತ್ಕೊಂಡಿದ್ವಿ. ಆ್ಯಂಡ್ ತುಂಬ ಚೆನ್ನಾಗಿತ್ತು. This was the best experience in my life ಅಂತ ಹೇಳ್ಬೋದು. ಸಖತ್ತಾಗಿತ್ತು.
ಇವತ್ತು ನಾವು ಸ್ಟೇ ಆಗ್ತಾ ಇರೋದು ಕರಮ್ ಗೋಲ್ಡ್ ಅನ್ನೋ ಹೋಟೆಲಲ್ಲಿ. ಇವತ್ತು ನೈಟು ಹಾಗೆ ನಾಳೆ ನೈಟು ಕೂಡ ನಾವು ಇಲ್ಲೇ ಸ್ಟೇ ಆಗ್ತಾ ಇದ್ದೀವಿ. ಇದು ಲೈಕ್ 3 ಸ್ಟಾರ್ ಹೋಟೆಲ್. ನಮ್ಮ ಲಗೇಜಸ್ ಅಲ್ಲಿದೆ. ಸೊ ತುಂಬ ಕೋಲ್ಡ್ ಆಗ್ತಿದೆ, ತುಂಬ ಚೆನ್ನಾಗಿದೆ. ಮಾರ್ನಿಂಗ್ ಕೂಡ ನಾನು ನಿಮಗೆ ಒಂದು ಲುಕ್ಕನ್ನು ತೋರಿಸ್ತೀನಿ. ತುಂಬ ಚೆನ್ನಾಗಿದೆ. ನನ್ನ ರೂಮ್ ಹೇಗಿದೆ ಅಂತ ತೋರಿಸ್ತೀನಿ ಒಳಗೆ ಹೋಗಿ.
ಈ ಹೋಟೆಲಲ್ಲಿ ಒಂದು ಚಿಕ್ಕ ಬಟ್ಟೆ ಶಾಪ್ ಇತ್ತು. ಅದರಲ್ಲಿ ಇದು ಒಂದು ಡ್ರೆಸ್ ಪೀಸ್ ನಂಗೆ ತುಂಬಾ ಇಷ್ಟ ಆಯಿತು. ಎಷ್ಟು ಅಂತ ಕೇಳಿದ್ದಕ್ಕೆ 3000 ಅಂತ ಹೇಳಿದರು. ಒಂದು ಡ್ರೆಸ್ ಪೀಸ್ಗೆ 3000 ಕೊಡಬೇಕಾ ಅಂತ ಹೇಳಿ ನಾನಂತೂ ಸುಮ್ಮನೆ ಆಗಿಬಿಟ್ಟೆ.
ಸೊ ಇವಾಗ ಕಾವ ಕೊಟ್ಟಿದ್ದಾರೆ ಕುಡಿಯೋದಕ್ಕೆ, ತುಂಬ ಚಳಿ ಇದೆ ಅಂತ. ಚೆಕ್ ಇನ್ ಆಗ್ಬೇಕು ಇವಾಗ. ಹಾಯ್ ಫ್ರೆಂಡ್ಸ್, ನೋಡಿ ಇವಾಗ ನಾವು ಚೆಕ್ ಇನ್ ಆಗ್ತಾ ಇದ್ದೀವಿ. ಆ್ಯಂಡ್ ಇದು ನಮ್ಮ ರೂಮ್ ಇದು. ಆ್ಯಂಡ್ ಪೇಂಟಿಂಗ್ಸ್ ಎಲ್ಲ ಹಾಕಿದ್ದಾರೆ, ನಂಗೆ ತುಂಬ ಚೆನ್ನಾಗಿ ಇಷ್ಟ ಆಯಿತು. ಆ್ಯಂಡ್ ಡಿಫ್ರೆಂಟ್ ಡಿಫ್ರೆಂಟ್ ಪೇಂಟಿಂಗ್ಸ್ ಹಾಕಿದ್ದಾರೆ, ತುಂಬ ಚೆನ್ನಾಗಿದೆ ಅದು. ಆ್ಯಂಡ್ ನೋಡ್ಬೋದು ನೀವು, ಸಖತ್ತಾಗಿದೆ. ಇದು ನಮ್ಮ ರೂಮ್. ನಾನು ನಿಮಗೆ ಒಳಗೆ ತೋರಿಸ್ತೀನಿ. ಎಸ್, ರೂಮ್ ಹೇಗಿದೆ, ರೂಮ್ ಒಳಗೆ ಹೋಗಿ ನೋಡೋಣ ಹೇಗಿದೆ ಅಂತ. ವಾವ್, ಸಕ್ಕತ್ತಾಗಿದೆ. ವಾವ್, ನನಗೆ ಈ ಎರಡು ಚೇರ್ ತುಂಬ ಇಷ್ಟ ಆಯಿತು. ಆ್ಯಂಡ್ ಫಾಲ್ ಸೀಲಿಂಗ್ ಸಕ್ಕತ್ತಾಗಿದೆ, ಫಾಲ್ ಸೀಲಿಂಗು. ಆ್ಯಂಡ್ ಆ ಫಾಲ್ ಸೀಲಿಂಗ್ ಹಿಂದೆ ಕುಷನ್ ಇದೆ, ಬೆಡ್ಗೆ ಕುಷನ್ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ಆ್ಯಂಡ್ ಇಲ್ಲೊಂದು ಚೇರ್ ಇದೆ. ಸೊ ಏನಾದರೂ ವರ್ಕ್ ಮಾಡೋರು ಏನಾದರೂ ಬಂದರೆ so they can sit and work ಅನ್ನೋ ಥರ. ಸೊ ಇಲ್ಲಿ ಪ್ಲಗ್ ಕೂಡ ಕೊಟ್ಟಿದ್ದಾರೆ, ಸ್ವಿಚ್ ಬೋರ್ಡ್. ಆ್ಯಂಡ್ ಇದೊಂದು ಸ್ಕ್ರೀನ್ ಇದೆ, ತುಂಬ ಚೆನ್ನಾಗಿದೆ. ನಾವು ಔಟ್ಸೈಡ್ ನೋಡ್ಬೋದು. ಇವಾಗ ಸದ್ಯಕ್ಕೆಲ್ಲ ಕ್ಲೋಸ್ ಆಗಿದೆ, ನಾವು ಕ್ಲೋಸ್ ಆಗೇ ಇಟ್ಕೋಬೇಕು, ಯಾಕಂದರೆ ತುಂಬಾ ಕೋಲ್ಡ್ ಇದೆ. ಆ್ಯಂಡ್ 32ಗೆ ಇಟ್ಟಿದ್ದಾರೆ, ಯಾಕಂದರೆ ಸ್ವಲ್ಪ ಬಿಸಿ ಗಾಳಿ ಬರಲಿ ಆ್ಯಂಡ್ ರೂಮ್ ವಾರ್ಮ್ ಆಗಿರಲಿ ಅಂತ ಹೇಳಿ. ಇಲ್ಲೊಂದು ಪೇಂಟಿಂಗ್ ಹಾಕಿದ್ದಾರೆ. I just love this painting, ನಂಗೆ ತುಂಬ ಇಷ್ಟ ಆಯಿತು ಆ್ಯಕ್ಚುಲಿ ಈ ಪೇಂಟ್. ಆ್ಯಂಡ್ ಇಲ್ಲಿ ಒಂದು TV ಇದೆ ಆ್ಯಂಡ್ ಕ್ಲಾಕ್ ಕೂಡ ಕೊಟ್ಟಿದ್ದಾರೆ, ಅವರ ಹೋಟೆಲ್ ನೇಮ್ ಬೋರ್ಡ್ ಕರಮ್ ಗೋಲ್ಡ್ ಅಂತ ಹೇಳಿ. ತುಂಬ ಇಷ್ಟ ಆಗಿದ್ದು ಅಂದರೆ ಫಾಲ್ ಸೀಲಿಂಗು ತುಂಬ ಇಷ್ಟ ಆಯಿತು. ಆ್ಯಂಡ್ ಯೂಶ್ವಲಿ ಯಾವ ಹೋಟೆಲ್ಸಲ್ಲೂ ನಾನು ಹೋಗಿದ್ದಂಥ ಹೋಟೆಲ್ಸಲ್ಲಿ ಇಷ್ಟು ಚೆನ್ನಾಗಿ ಫಾಲ್ ಸೀಲಿಂಗ್ಸ್ ನಾನೆಲ್ಲೂ ನೋಡಿರಲಿಲ್ಲ. ಅದರಲ್ಲೂ ರೂಮಲ್ಲಿ ಫಾಲ್ ಸೀಲಿಂಗ್ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಆ್ಯಂಡ್ ಸಕ್ಕತ್ತಾಗಿದೆ ಗೈಸ್, ನೀವು ನೋಡ್ಬೋದು. ಬೆಡ್ ಆಗಲಿ ಆ್ಯಂಡ್ ರೂಮ್ ತುಂಬ ದೊಡ್ಡದಿದೆ, ಇಲ್ಲೆಲ್ಲ ಸ್ಪೇಷಿಯಸ್ ಆಗಿದೆ ನಮಗೆ ರೂಮು. ಆ್ಯಂಡ್ ಸ್ಮಾರ್ಟ್ TV ಕೊಟ್ಟಿದ್ದಾರೆ, we can chill ಅಂತ. ಆ್ಯಂಡ್ ಕ್ಲಾಕ್, ನಾನು ಫಸ್ಟ್ ಟೈಮ್ ಒಂದು ಹೋಟ್ಲಲ್ಲಿ ಕ್ಲಾಕ್ ನೋಡ್ತಾ ಇರೋದು. ಅದು ಕರಮ್ ಗೋಲ್ಡ್ ಅವ್ರದ್ದೇ ಹೋಟೆಲಿಂದು ಕ್ಲಾಕ್ ಕೊಟ್ಟಿದ್ದಾರೆ. ಆ್ಯಂಡ್ ಆ್ಯಸ್ ಯೂಶುವಲ್ ವಾಶ್ರೂಮ್ ಹೇಗಿದೆ ಅಂದರೆ ನೋಡ್ಬೋದು, ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ washroom and wash basin. Oh, dryer ಇದೆ, ಹೇರ್ ಡ್ರೈಯರ್ ಕೂಡ ಕೊಟ್ಟಿದ್ದಾರೆ. ಇದು 3 ಸ್ಟಾರ್ ಹೋಟೆಲ್ ಆಗಿರೋದ್ರಿಂದ ಸೊ ಆಲ್ಮೋಸ್ಟ್ ಏನೇನು ಫೆಸಿಲಿಟೀಸ್ ಬೇಕು ಕಸ್ಟಮರ್ಸಿಗೆ ಅಷ್ಟೂ ಅವರು ಕೊಟ್ಟಿದ್ದಾರೆ. ತುಂಬ ಖುಷಿ ಆಗ್ತದೆ ನನಗೆ. ಆ್ಯಂಡ್ ಗೀಸರ್, ಇಲ್ಲೆಲ್ಲ ಕಡೆ ಗೀಸರ್ ಮಸ್ಟ್. ಆ್ಯಂಡ್ ಆಲ್ಮೋಸ್ಟ್ ಎಲ್ಲ ಹೋಟೆಲ್ಸಲ್ಲೂ ಇದ್ದೇ ಇರುತ್ತೆ ಗೀಸರ್ಸ್. ಗೀಸರ್ ಇದೆ ಆ್ಯಂಡ್ ತುಂಬ ನೀಟಾಗಿದೆ ಆ್ಯಂಡ್ ತುಂಬ ಪ್ಲೆಸೆಂಟ್ ಆಗಿದೆ ವಾಶ್ರೂಮ್. ಆ್ಯಂಡ್ ನೀವು ಯಾರಾದರೂ ಕಾಶ್ಮೀರ್ಗೆ ಬರೋರಿದ್ದರೆ ಕರಮ್ ಗೋಲ್ಡ್ಗೆ ನೀವು ವಿಸಿಟ್ ಮಾಡಿ ಆ್ಯಂಡ್ ಸ್ಟೇ ಮಾಡಿ ಅಂತ ಹೇಳ್ತೀನಿ. ಆ್ಯಂಡ್ ನಮ್ಮ ಒಂದು ಲಗೇಜ್ ಎಲ್ಲ ಇಲ್ಲಿಟ್ಟಿದ್ದೀವಿ ನಾವು. ಎಸ್, ಇಲ್ಲಿ ವಾರ್ಡ್ರೋಬ್ ಇದೆ ಆ್ಯಂಡ್ ಆ್ಯಸ್ ಯೂಶುವಲ್ ಕೆಟಲ್, ಹಾಗೆಯೇ ಟೀ, ಕಾಫಿ ಪೌಡರ್, ಶುಗರ್ ಎಲ್ಲ ಕೊಟ್ಟಿದ್ದಾರೆ. ಆ್ಯಂಡ್ ನೈಸ್, ತುಂಬ ಚೆನ್ನಾಗಿದೆ. ಎಸ್.
ಎಲ್ರಿಗೂ ಸಿಕ್ಕಾಪಟ್ಟೆ ಹೊಟ್ಟೆ ಹಸಿವಾಗಿತ್ತು, ಹಾಗೆಯೇ ಬಫೆ ರೆಡಿ ಆಗಿತ್ತು. ಸೊ ನಮಗಂತೂ ತುಂಬ ಇಷ್ಟ ಆಯಿತು ಇಲ್ಲಿನ ಊಟ ಅವ್ರು ಮಾಡಿಕೊಟ್ಟಿದ್ದಂಥದ್ದು. ನಾನಂತೂ ನಾನ್ ವೆಜ್ ಅಂತೂ ಸಖತ್ತಾಗಿ ತಿಂದೆ, ಯಾಕಂದರೆ ಹೊರಗಡೆ ಎಲ್ಲ ಬರೀ ಸ್ನ್ಯಾಕ್ಸೇ ತಿಂದಿದ್ದು, ಇಲ್ಲಾಂದ್ರೆ ತುಂಬ ಚೆನ್ನಾಗಿತ್ತು ಊಟ. This was the best hotel in Srinagar ಅಂತಲೇ ಹೇಳ್ಬೋದು.